Hi hello friends, welcome back to my channel Sai Aari work ಎಂಬ್ರಾಯ್ಡ್ರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಬ್ಲೌಸ್ ಡಿಸೈನ್ಗಳು ತುಂಬ ಚೆನ್ನಾಗಾಗಿತ್ತು, ಸಿಂಪಲ್ಲು. ಆ ಡಿಸೈನ್ಗಳು ಹೇಗಾಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೇನೆ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಎಲ್ಲ. ಈ ಕಲರ್ ಕಾಂಬಿನೇಷನ್ ನೋಡಿ, ಬ್ಲೂ ಕಲರಲ್ಲಿ yellow colour thread, copper zari combination ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಬ್ಯಾಕ್ ಡಿಸೈನ್ ಸಿಂಪಲ್ ಇದ್ದರೂ ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ಲೀವಿಗೆ ಒಂದು ಬುಟ್ಟ ಹಾಕ್ಸ್ಕೊಂಡಿದ್ದಾರೆ. ಇದು ನೋಡಿ pink colour blouse, green colour combination thread, ಬಳ್ಳಿ ಅಂತೂ ಡಿಸೈನ್ ಸಿಂಪಲ್ಲಾಗಿ ನೀಟಾಗಿ ಬಂದಿದೆ ಅಲ್ವಾ ಡಿಸೈನು. ಸ್ಲೀವಿಗೂ ಕೂಡ ಸೇಮ್ ಅದೇ ಲೋಟಸ್ ಹಾಕ್ಸ್ಕೊಂಡಿದ್ದಾರೆ, ಒಂದು ಸಿಂಪಲ್ ನೀಟಾಗಿ ಬಂದಿದೆ ಲೋಟಸ್ ಅಂತೂ ಫಿನಿಶಿಂಗು ನೋಡಿ. ಈ blouse piece blue colour blouse ಪೀಸಲ್ಲಿ green colour copper colour zari thread ಚೆನ್ನಾಗಾಗಿದೆ design. ಈ ಲೈನ್ ಡಿಸೈನ್ ನೋಡಿ, ಡಬಲ್ ಕಲರ್ ಥ್ರೆಡ್ಡು, ದಾರ ಲೋಡಿಂಗ್ ಡಿಸೈನ್ ಸೆಕೆಂಡ್ ಲೈನ್ ತುಂಬ ಚೆನ್ನಾಗಿ ಬಂದಿದೆ. ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿ ಬಂದಿದೆ. ಇದು ಸ್ಲೀವಿಗೂ ಕೂಡ ಸ್ಮಾಲ್ ಸ್ಮಾಲ್ ಬೂಟ ಚೆನ್ನಾಗಾಗಿದೆ ಈ ಡಿಸೈನು. ಆ್ಯಂಡ್ ಈ ಬ್ಲೌಸ್ ನೋಡಿ, maroon colour blouse piece, green colour combination ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಡಿಸೈನ್ ಕೂಡ ಸಿಂಪಲ್ಲಾಗಿ ಚೆನ್ನಾಗಾಗಿದೆ ಡಿಸೈನ್ ಇದು ಕೂಡ. ಸ್ಲೀವಿಗೂ ಸೇಮ್ ಸಿಂಗಲ್ ಒಂದು ಬೂಟ ಹಾಕ್ಸ್ಕೊಂಡು ಸಿಂಪಲ್ ಸಿಂಪಲ್ ಡಿಸೈನ್ ಇದೆಲ್ಲ. ಈ ಡಿಸೈನ್ ನೋಡಿ ತುಂಬ ಚೆನ್ನಾಗಿ ಬಂದಿದೆ, ನೀಟಾಗಿ ಸ್ಮಾಲಾಗಿ ಎಷ್ಟು ಚೆನ್ನಾಗಾಗಿದೆ design. Second line sugar beads ಹಾಕಿದ್ದಾರೆ ಅನ್ಬೇಕು ಹ್ಯಾಂಡ್ ವರ್ಕಲ್ಲಿ, ಅಷ್ಟು ಚೆನ್ನಾಗಿ ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ. ಸ್ಲೀವಿಗೂ ಕೂಡ ಸ್ಮಾಲು ಅದೇ ಡಿಸೈನಿಂದ ಒಂದೊಂದು ಸಿಂಗಲ್ ಅದು ಡಿಸೈನಲ್ಲಿದೆ ಅಲ್ಲ, ಆ ಪುಟಾನೇ ಬಂದಿದೆ, ಚೆನ್ನಾಗಿ ಹಾಕಿದೆ ಇದು ಡಿಸೈನು. ಇದು ಸ್ಮಾಲ್ ಸಿಂಪಲ್ ಡಿಸೈನ್ ಇದು. ಈ ಡಿಸೈನ್ಗೆ ನಾವು 350 ಅಮೌಂಟ್ ಚಾರ್ಜ್ನ ಮಾಡ್ತೀವಿ. ಸ್ಲೀವಿಗೆ ಸೇಮ್ ಬುಟ್ಟ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ಹೊಸ ಡಿಸೈನ್ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಬೆಲ್ ಬಟನ್ ಪ್ರೆಸ್ ಮಾಡಿದರೆ. ಈ ಬ್ಲೌಸಿಗೂ ಕೂಡ ಫುಲ್ ಗೋಲ್ಡ್ ಕಲರ್ ಜರಿಯಲ್ಲೇ ಹಾಕಿದ್ದೀವಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಇದಕ್ಕೂ ಸೇಮ್ ಲೋಟಸ್ಸು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ತಿಳ್ಕೊಂಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಹೊಸ ಡಿಸೈನ್ ಬ್ಲೌಸ್ಗಳ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching. Take care. Bye bye.